Channapatna ವಿಧಾನಸಭಾ ಉಪಚುನಾವಣೆಯ ಪ್ರಚಾರದಲ್ಲಿ ನಿಖಿಲ್ ಕುಮಾರಸ್ವಾಮಿಯ ತಾತ ಅಂದರೆ ಅಜ್ಜ HD Deve Gowda ಮತ್ತು ನಿಖಿಲ್ ಕುಮಾರಸ್ವಾಮಿಯ ತಂದೆ HD Kumaraswamy ಇವರಿಬ್ಬರ ಬಾಯಲ್ಲಿ ಉದುರ್ತಾ ಇದ್ದಂತಹ ಅಣಿಮುತ್ತು ಯಾವುದು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಸರ್ಕಾರ ಜಾಸ್ತಿ ದಿನ ಉಳಿಯಲ್ಲ, ಜನವರಿ ಅಷ್ಟೊತ್ತಿಗೆ ರಾಜ್ಯದಲ್ಲಿ ಹೊಸ ಸರ್ಕಾರ ಬರುತ್ತೆ ಅಂತ ಹೇಳಿ. ಅದರಲ್ಲೂ ವಿಶೇಷವಾಗಿ ನಿಖಿಲ್ ಕುಮಾರಸ್ವಾಮಿಯ ಅಜ್ಜ ಇಳಿವಯಸ್ಸಿನ ದೇವೇಗೌಡ ಸಿದ್ದರಾಮಯ್ಯ ಸರ್ಕಾರವನ್ನು ನಾನು ಪತನಗೊಳಿಸುವವರೆಗೆ ವಿರಮಿಸಲ್ಲ, ನಿದ್ರೆ ಮಾಡಲ್ಲ, ಎಚ್ಚರದಿಂದಲೇ ಇರ್ತೀನಿ ಅಂಥೇಳಿ ಚನ್ನಪಟ್ಟಣದಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ನಾಳೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಮತದಾನ ನಡೆಯಲಿದೆ. ಆದರೆ ನಿಖಿಲ್ ಕುಮಾರಸ್ವಾಮಿಯ ಅಜ್ಜ ಮತ್ತು ನಿಖಿಲ್ ಕುಮಾರಸ್ವಾಮಿಯ ತಂದೆ HD Deve Gowda ಮತ್ತು HD ಕುಮಾರಸ್ವಾಮಿಯ ಕನಸು ಭಗ್ನ ಆಗುವಂಥದ್ದು ಖಚಿತ. ಅದು ಕೂಡ ಉಪಚುನಾವಣೆಯ ಫಲಿತಾಂಶದ ಬಳಿಕ ಕರ್ನಾಟಕದಲ್ಲಿ ಹೊಸ ರಾಜಕೀಯ ಸಂಚಲನ ಸೃಷ್ಟಿಯಾಗುವಂತಹ ಬಹುತೇಕ ಸಾಧ್ಯತೆ ದಟ್ಟವಾಗ್ತಾ ಇದೆ. ಉಪಚುನಾವಣೆಯ ಬಳಿಕ ಬಿಜೆಪಿ ಮತ್ತು ಜೆಡಿಎಸ್ಗೆ ಕರ್ನಾಟಕದಲ್ಲಿ ಆಘಾತ ಕಾದಿದೆ. ಉಪಚುನಾವಣೆಯ ಬಳಿಕ ರಾಜ್ಯದಲ್ಲಿ ಹೊಸ ರಾಜಕೀಯ ಲೆಕ್ಕಾಚಾರ ಶುರುವಾಗಲಿದೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಉಪಚುನಾವಣೆಯ ಫಲಿತಾಂಶದ ಬಳಿಕ ರಾಜ್ಯದಲ್ಲಿ ಹೊಸ ಬೆಳವಣಿಗೆ ಆಗುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಈ ಹೊಸ ರಾಜಕೀಯ ಬೆಳವಣಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಕೆಡವಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಬೀಳುವವರೆಗೆ ನಾನು ನಿದ್ದೆ ಮಾಡಲ್ಲ, ನಾನು ವಿರಮಿಸಲ್ಲ, ನಾನು ಸುಮ್ಮನಿರಲ್ಲ, ಇದು ನನ್ನ ಶಪಥ ಅಂತೇಳಿ ಏನು ದೇವೇಗೌಡರು ಕಿರ್ಚಾಡಿದ್ರು, ಕೂಗಾಡಿದ್ರು, ಅದೆಲ್ಲವೂ ಕೂಡ ಉಪಚುನಾವಣೆಯ ಬಳಿಕ ಟುಸ್ ಪಟಾಕಿ ಆಗಲಿದೆ. ಮಾಹಿತಿಗಳ ಪ್ರಕಾರ ಉಪಚುನಾವಣೆಯ ಬಳಿಕ ದೊಡ್ಡ ಮಟ್ಟದಲ್ಲಿ ಪಕ್ಷಾಂತರ ಆಗಲಿದೆ ಕರ್ನಾಟಕದಲ್ಲಿ. ಆ ಪಕ್ಷಾಂತರ ಈ ಬಾರಿ ಬಿಜೆಪಿ ಮತ್ತು ಜೆಡಿಎಸ್ನ ಕಡೆಯಿಂದ ಕಾಂಗ್ರೆಸ್ನ ಕಡೆಗೆ ಆಗಲಿದೆ. ಮಾಹಿತಿಗಳ ಪ್ರಕಾರ ಬಿಜೆಪಿಯ ಕನಿಷ್ಠ 7 ಮಂದಿ ಶಾಸಕರು, ಬಿಜೆಪಿಯ ಕನಿಷ್ಠ 7 ಮಂದಿ ಶಾಸಕರು ಕಾಂಗ್ರೆಸ್ ಅನ್ನ ಸೇರ್ಪಡೆಯಾಗಲಿದ್ದಾರೆ ಉಪಚುನಾವಣಾ ಫಲಿತಾಂಶದ ಬಳಿಕ. ಈಗಾಗಲೇ ಯಶವಂತಪುರ ಶಾಸಕ ST Somashekar ಬಿಜೆಪಿಯಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಕೂಡ ಬಿಜೆಪಿಯಿಂದ ಅಂತರವನ್ನು ಕಾಯ್ಕೊಂಡಿದ್ದಾರೆ. ಇಬ್ಬರು ಕೂಡ ಕಾಂಗ್ರೆಸ್ನ ಕಡೆಗೆ ವಾಲಿದ್ದಾರೆ. ಸೊ ಒಟ್ಟು 7 ಮಂದಿ ಶಾಸಕರು ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಸೇರ್ಪಡೆಯಾಗಬಹುದು. ಬಿಜೆಪಿಯಲ್ಲಿ ತೀವ್ರಗೊಂಡಿರುವಂತಹ ಆಂತರಿಕ ಸಂಘರ್ಷ, ಬಿಜೆಪಿಯಲ್ಲಿ ಅಸಮಾಧಾನದ ಹೊಗೆ, ಬಿಜೆಪಿಯಲ್ಲಿ ಸೃಷ್ಟಿಯಾಗಿರುವಂತಹ ಬಣ ರಾಜಕಾರಣದ ಹಿನ್ನೆಲೆಯಲ್ಲಿ ಈ 7 ಮಂದಿ ಶಾಸಕರು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ನತ್ತ ಬರಲಿಕ್ಕೆ ಕಾಯ್ತಾ ಇದ್ದಾರೆ. ಅವರು ಕಾಯ್ತಾ ಇರುವಂಥದ್ದು ಉಪಚುನಾವಣೆಯ ಫಲಿತಾಂಶ ಹೇಗೆ ಬರುತ್ತೆ ಎನ್ನುವುದರ ಆಧಾರದ ಮೇಲೆ. ಆದರೆ ಯಾವ ಶಾಸಕರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬೇಕು ಎನ್ನುವುದರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡೇ ಅಂತಿಮ ತೀರ್ಮಾನವನ್ನು ಕೈಗೊಳ್ಳಲಿದೆ. ಇದಕ್ಕೆ ಎರಡು ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಒಂದು, ಸೈದ್ಧಾಂತಿಕವಾಗಿ ಬರುವಂತಹ ಶಾಸಕರು ಪಕ್ಷಕ್ಕೆ ಮುಜುಗರ ಉಂಟು ಮಾಡಬಾರ್ದು. ಅಂದರೆ BJPಯಿಂದ ಬರುವಂತಹ ಯಾವುದಾದ್ರೂ ಶಾಸಕನ ಸೇರ್ಪಡೆಯಿಂದ ಪಕ್ಷಕ್ಕೆ ಮುಜುಗರ ಆಗುತ್ತೆ ಅನ್ನೋದಾದರೆ ಅಂತಹ ಶಾಸಕನನ್ನು ಪಕ್ಷಕ್ಕೆ ಸೇರ್ಪಡೆಗೊಳಿಸಲಿಕ್ಕೆ ಕಾಂಗ್ರೆಸ್ ಒಪ್ಪದೇ ಇರಬಹುದು. ಅಥವಾ ಜೊತೆಗೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರಗಳಲ್ಲಿ ಮತ್ತೆ ಟಿಕೆಟ್ಗೋಸ್ಕರ ಫೈಟ್ ಕ್ರಿಯೇಟ್ ಆಗಬಾರ್ದು ಅಂಥೇಳಿ. ಸೊ ಈ ಎರಡು ಅಂಶಗಳ ಆಧಾರದ ಮೇಲೆ ಶಾಸಕರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಿಕ್ಕೆ ಕಾಂಗ್ರೆಸ್ ಕೂಡ ಬಹುತೇಕ ಸಿದ್ಧ ಆಗ್ತದೆ. ಹೈಕಮಾಂಡ್ ಆ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳಬಹುದು. ಇನ್ನು JDSನಿಂದ, BJP ಮಾತ್ರ ಅಲ್ಲ, JDSನಿಂದಲೂ ಕೂಡ ಕನಿಷ್ಠ 5 ಶಾಸಕರು ಕಾಂಗ್ರೆಸ್ಗೆ ಬರುವಂತಹ ಸಾಧ್ಯತೆ ನಿಚ್ಚಳ ಆಗ್ತಾ ಇದೆ. ದೇವೇಗೌಡ ಮತ್ತು ಕುಮಾರಸ್ವಾಮಿ ಅಪ್ಪ ಮಗನ ವರ್ತನೆಯಿಂದ ಬೇಸತ್ತಿರುವಂತಹ JDSನ ಶಾಸಕರು ಯಾರಿಗೆ ಇನ್ನು ಮುಂದೆ ಈ JDSಗೆ ಕರ್ನಾಟಕದಲ್ಲಿ ಭವಿಷ್ಯ ಇಲ್ಲ, JDS ಮುಗಿದೋದ ಅಧ್ಯಾಯ, ಕುಮಾರಸ್ವಾಮಿ ದೇವೇಗೌಡ ನಂಬಿಕೊಂಡು JDSನಲ್ಲಿ ಉಳ್ಕೊಂಡ್ರೆ ನಮ್ಮ ರಾಜಕೀಯ ಭವಿಷ್ಯವೇ ಹಾಳಾಗುತ್ತೆ, ನಮಗೆ ರಾಜಕೀಯ ಜೀವನವೇ ಇರಲ್ಲ ಅಂತೇಳಿ ಯಾರೆಲ್ಲ ಅಂದುಕೊಂಡಿದ್ದಾರೋ ಅಂತಹ ಕನಿಷ್ಠ 5 ಮಂದಿ JDSನ ಶಾಸಕರು ಕಾಂಗ್ರೆಸ್ನ ಕಡೆಗೆ ಬರಲಿಕ್ಕೆ ಕಾತುರರಾಗಿದ್ದಾರೆ. ವಿಶೇಷ ಅಂದರೆ ಅಂತಹ ಶಾಸಕರ ಪೈಕಿ ಈಗ ಕುಮಾರಸ್ವಾಮಿ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕರು ಕೂಡ ಇದ್ದಾರೆ. ಉಪಚುನಾವಣೆಯ ಫಲಿತಾಂಶವನ್ನು ನೋಡಿಕೊಂಡು ಈ 5 ಶಾಸಕರು JDSನಿಂದ ಕಾಂಗ್ರೆಸ್ನ ಕಡೆಗೆ ಬರಬಹುದು. ಅಲ್ಲಿಗೆ ಸುಮಾರು 12 ಮಂದಿ ಶಾಸಕರು ಪಕ್ಷಾಂತರ ಮಾಡುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಪಕ್ಷಾಂತರ ಆಗತ್ತೆ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಅಂತೇಳಿ ಈಗಾಗಲೇ 2 ಬಾರಿ ಕಾಂಗ್ರೆಸ್ನ ಪ್ರಮುಖ ಶಾಸಕರಲ್ಲಿ ಒಬ್ಬರಾಗಿರುವಂತಹ ಲಕ್ಷ್ಮಣ್ ಸವದಿ ಸ್ಪಷ್ಟಪಡಿಸಿದ್ದಾರೆ. ತುಂಬಾ ಜನ ಕಾಯ್ತಾ ಇದ್ದಾರೆ BJPಯಿಂದ ಅಂತೇಳಿ, ತುಂಬಾ ಜನ ಶಾಸಕರು ಕಾಂಗ್ರೆಸ್ಗೆ ಬರ್ಲಿಕ್ಕೆ ಕಾಯ್ತಾ ಇದ್ದಾರೆ, ಹೈಕಮಾಂಡ್ ಅಂತಿಮ ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತೇಳಿ. ST Somashekar ಕೂಡ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, BJPಯಿಂದ ಹಲವು ಶಾಸಕರು ಈ ಬಾರಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅಂತೇಳಿ. ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರಿನ ಫಲಿತಾಂಶ ಆ ಪಕ್ಷಾಂತರಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡಬಹುದು. ಸೊ ಅಲ್ಲಿಗೆ ದೇವೇಗೌಡ ಮತ್ತು ಕುಮಾರಸ್ವಾಮಿ ಅಪ್ಪ ಮತ್ತು ಮಗ ಏನು ಎದೆ ಬಡ್ಕೊಂಡು ಕಿರ್ಚಾಡ್ಕೊಂಡು ಸಿದ್ದರಾಮಯ್ಯ ಸರ್ಕಾರವನ್ನು ಕೆಡವ್ತೀನಿ, ನಾನು ಮಲಗಲ್ಲ, ನಿದ್ದೆ ಮಾಡಲ್ಲ, ನಾನು ವಿರಮಿಸಲ್ಲ, ನಾನು ಎಚ್ಚರದಿಂದಲೇ ಇರ್ತೀನಿ ಅಂತೇಳಿ ಏನು ದೇವೇಗೌಡರು ಚನ್ನಪಟ್ಟಣದಲ್ಲಿ ಎದೆ ಎದೆ ಬಡ್ಕೊಂಡು ಏನು ಘೋಷಣೆಯನ್ನು ಮಾಡಿದ್ರು, ಅವೆಲ್ಲವೂ ಕೂಡ ಟೂಸ್ ಪಟಾಕಿ ಆಗಲಿದೆ. ಸದ್ಯದ ಸನ್ನಿವೇಶದಲ್ಲಂತೂ JDS ಮತ್ತು BJP ಸರ್ಕಾರ ರಚನೆ ಮಾಡಲಿಕ್ಕೆ ಅವಕಾಶಗಳಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, BJPಯ ಬಳಿ ಇರುವಂತಹ ಶಾಸಕರ ಸಂಖ್ಯೆ 65, JDSನ ಬಳಿ ಇರುವಂತಹ ಶಾಸಕರ ಸಂಖ್ಯೆ 18. ಇನ್ ಕೇಸ್ JDS ಮತ್ತು BJP ಎರಡು ಶಿಗ್ಗಾವಿ ಮತ್ತು ಚನ್ನಪಟ್ಟಣವನ್ನು ಉಳಿಸ್ಕೊಂಡ್ರು ಕೂಡ ಸರ್ಕಾರ ರಚನೆಗೆ ಬೇಕಾಗಿರುವಂತಹ ಮೆಜಾರಿಟಿ ಎರಡು ಪಕ್ಷಗಳ ಬಳಿ ಬರಲ್ಲ. 83 ಶಾಸಕರು, ಸರ್ಕಾರ ರಚನೆಗೆ ಬೇಕಾಗಿರುವಂಥದ್ದು 112 ಶಾಸಕರ ಬೆಂಬಲ. ಅಂದರೆ ಬರೋಬ್ಬರಿ 29 ಶಾಸಕರನ್ನು ಆಪರೇಷನ್ ಮಾಡಬೇಕಾಗತ್ತೆ. ಆಪರೇಷನ್ JDS operation ಕಮಲನೋ ಮಾಡಲೇಬೇಕಾಗತ್ತೆ. ಇಲ್ಲದಿದ್ದರೆ ಸರ್ಕಾರ, ಅದು ಕೂಡ ಸರಳ ಬಹುಮತ. ಸರಳ ಬಹುಮತ ಅಂತ ಹೇಳಿದ್ರೆ ಹಾಫ್ the mark ಅಂತೇಳಿ, ಎಡ್ಜ್ 112, 224ರ ಅರ್ಧ. ಸರಳ ಬಹುಮತದಿಂದ ಸಮ್ಮಿಶ್ರ ಸರ್ಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಜೀವಮಾನದಲ್ಲಿ ಸಾಧ್ಯ ಇಲ್ಲ, ಯಾವತ್ತೂ ಕೂಡ ಸಾಧ್ಯ ಇಲ್ಲ. ಸಮ್ಮಿಶ್ರ ಸರ್ಕಾರ ಉಳಿಬೇಕು ಅಂತ ಹೇಳಿದ್ರೆ ಸರಳ ಬಹುಮತವನ್ನು ದಾಟಿ ಶಾಸಕರ ಬೆಂಬಲ ಬೇಕು. ಆದರೆ ಬೇಕಾಗಿರುವಂಥ ಸರಳ ಬಹುಮತಕ್ಕೆ 29 ಜನ ಶಾಸಕರನ್ನ ಆಪರೇಷನ್ ಮಾಡಬೇಕಾಗತ್ತೆ JDS ಮತ್ತು BJP. ಸದ್ಯದ ಸನ್ನಿವೇಶದಲ್ಲಿ ಅದು ಏರ್ಪಡಲ್ಲ. ಜೊತೆಗೆ ಉಪಚುನಾವಣೆಯ ಫಲಿತಾಂಶದಲ್ಲಿ ಒಂದು ವೇಳೆ ಮೂರೂ ಕ್ಷೇತ್ರಗಳಲ್ಲಿ, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ಮತ್ತು ಸಂಡೂರು, ಈ ಮೂರು ಕ್ಷೇತ್ರಗಳಲ್ಲಿ ಒಂದು ವೇಳೆ ಕಾಂಗ್ರೆಸ್ಗೆ ಏನಾದರೂ ಮೇಲುಗೈಯಾದರೆ ಗುಂಪು ಗುಂಪಾಗಿಯೇ BJP ಮತ್ತು JDSನಿಂದ ಶಾಸಕರು ಕಾಂಗ್ರೆಸ್ಗೆ ಬರ್ತಾರೆ. ಅಲ್ಲಿಗೆ ಅಪ್ಪ ಮತ್ತೆ ಮಗ, ಯಾಕಂತ ಹೇಳಿದ್ರೆ ಇವರ ಧ್ಯೇಯ ಉದ್ದೇಶ ಇರುವಂಥದ್ದು ಅದೇ, ಹತಾಶೆ, ದ್ವೇಷ, ಸೇಡು, ಹೊಟ್ಟೆ ಕಿಚ್ಚು, ಮತ್ಸರ, ಮಾತ್ಸರ್ಯ, ಇದನ್ನೇ ತುಂಬಿಕೊಂಡಿರುವಂಥ ಅಪ್ಪ ಮಗ. ಸಿದ್ದರಾಮಯ್ಯನವರು ಹೇಳಿದ ಹಾಗೆ ಹೊಟ್ಟೆ ಕಿಚ್ಚು ದೇವೇಗೌಡರಿಗೆ. ಕಾರಣ ಏನು ಅಂತ ಹೇಳಿದ್ರೆ, ದೇವೇಗೌಡರು ಅವರ ಜೀವಮಾನದಲ್ಲಿ ಪೂರ್ಣಾವಧಿಯನ್ನು ಮುಗಿಸಿರಲಿಲ್ಲ ಮುಖ್ಯಮಂತ್ರಿಯಾಗಿ, ಇಂಡಿಪೆಂಡೆಂಟ್ ಆಗಿ ಸ್ವಂತ ಬಲದ ಮೇಲೆ ಪ್ರಧಾನಮಂತ್ರಿನೂ ಆಗಲಿಲ್ಲ. ಅವರ ಮಗನೂ ಕೂಡ 2 ಬಾರಿ ಮುಖ್ಯಮಂತ್ರಿ ಆಗಿದ್ದು ಕೂಡ ಋಣದ ಆಧಾರದಲ್ಲಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದಂಥದ್ದು. ಜೀವಮಾನದಲ್ಲಿ ಸ್ವತಂತ್ರವಾಗಿ ಇಂಡಿಪೆಂಡೆಂಟ್ ಆಗಿ ಮುಖ್ಯಮಂತ್ರಿ ಆಗಲಿಕ್ಕೆ ಆಗದಂತಹ ಕುಮಾರಸ್ವಾಮಿ ಮತ್ತು ಅದರಿಂದ ಹತಾಶೆಗೊಂಡಿರುವಂತಹ ದೇವೇಗೌಡ, ಇವರಿಬ್ಬರ ಉದ್ದೇಶ ಉಪಚುನಾವಣೆಯ ಬಳಿಕ ಇನ್ನಷ್ಟು ಕುಗ್ಗುತ್ತೆ, ಸಿದ್ದರಾಮಯ್ಯ ಸರ್ಕಾರ ಇನ್ನಷ್ಟು ಬಲಿಷ್ಠ ಆಗಬಹುದು. ಫಲಿತಾಂಶದ ಬಳಿಕ ನಡೆಯಬಹುದಾದಂತಹ ದೊಡ್ಡ ಮಟ್ಟದ ಪಕ್ಷಾಂತರ ಕಾರಣದಿಂದ ಈಗಾಗಲೇ ಲಕ್ಷ್ಮಣ್ ಸವದಿ ಮತ್ತು ST Somashekar ಇಬ್ಬರೂ ಕೂಡ ಆ ಬಗ್ಗೆ ಸುಳಿವನ್ನು ಕೊಟ್ಟಿದ್ದಾರೆ. ಕರ್ನಾಟಕ BJPಯಲ್ಲಿ ಶಾಸಕರನ್ನು ಹಿಡಿತದಲ್ಲಿಟ್ಕೊಳ್ಳಿಕ್ಕೆ ಪೂರಕವಾದಂಥ ಪ್ರಬಲವಾದಂಥ ನಾಯಕತ್ವವಿಲ್ಲ. ವಿರೋಧ ಪಕ್ಷದ ನಾಯಕ ಅಂತೇಳಿ ಅಶೋಕ್ ಇದ್ದಾರೆ, BJPಯ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಇದ್ದಾರೆ. ಬಟ್ ಇವರಿಬ್ಬರನ್ನು ಒಪ್ಕೊಳ್ಳಿಕ್ಕೆ ಅವ್ರ ಪಕ್ಷದಲ್ಲೇ ಅವರ ಶಾಸಕರು ಅವರ ನಾಯಕರೇ ಸಿದ್ಧರಿಲ್ಲ ಎಂದಾದ ಮೇಲೆ ಉಪಚುನಾವಣೆಯ ಬಳಿಕ ಯಾರೆಲ್ಲ ಅಸಮಾಧಾನಗೊಂಡಿದ್ದಾರೋ, ಯಾರೆಲ್ಲ ಇನ್ನು 3 ವರ್ಷ ಸಿದ್ದರಾಮಯ್ಯ ಸರ್ಕಾರ ಅಥವಾ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಹೀಗಾಗಿ ಕ್ಷೇತ್ರಗಳಿಗೆ ಅನುದಾನ ಬೇಕು ಅಂಥೇಳಿ ಕಾಯ್ಕೊಂಡು ಕೂತಿದ್ದಾರೋ ಅಂತಹ ಶಾಸಕರು ಖಂಡಿತವಾಗಿಯೂ BJP ಮತ್ತು JDSನಿಂದ ಮೈಗ್ರೇಟ್ ಆಗ್ತಾರೆ ಕಾಂಗ್ರೆಸ್ನ ಕಡೆಗೆ. ಅಲ್ಲಿಗೆ ಕುಮಾರಸ್ವಾಮಿ ಮತ್ತು ದೇವೇಗೌಡ ಅಪ್ಪ ಮಗನ ನಿರೀಕ್ಷೆಗಳು ಹುಸಿಯಾಗಲಿವೆ.